ಇವನ್ ಗೋಪಾಲ ಸ್ವಾಮಿ ಬದುಕಿರ್ಬೇಕಾದ್ರೂ ಕೂಡ ನಮ್ಮ ಧನಂಜಯನನ್ನ ಭವಿಷ್ಯದ ಅಂಬಾರಿ ಆನೆ ಅಂತಾನೆ ಬಿಂಬಿಸಿದ್ರು. ಇವನಿಗೂ ಕೂಡ ನಮ್ಮ ಅಭಿಮನ್ಯು ಗೋಪಾಲಸ್ವಾಮಿಗೆ ಎಷ್ಟು ತೂಕ ಹಾಕ್ತಾ ಇದ್ರೋ ಅಷ್ಟೇ ತೂಕವನ್ನ ನಮ್ಮ ಧನಂಜಯನಿಗೂ ಕೂಡ ಹಾಕ್ತಾ ಇದ್ರು. ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಧನಂಜಯ ಭವಿಷ್ಯದ ಅಂಬಾರಿ ಆನೆಗಳಲ್ಲಿ ಒಂದು. ಸೊ ರೀಸೆಂಟಾಗಿ ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯ ಏನು ಅಂತಂದರೆ, ಸೊ ಮುಂಬರ್ತಕ್ಕಂಥ ದಸರಾದಲ್ಲಿ ಅಂಬಾರಿ ಆನೆ ಆಗತಕ್ಕಂಥ ಜವಾಬ್ದಾರಿ ಯಾರ ಪಾಲಾಗುತ್ತೆ ಅಂತ. ಕೆಲವು ಅಭಿಮಾನಿಗಳಂತೂ ನಮ್ಮ ಧನಂಜಯನೇ ಭವಿಷ್ಯದ ಅಂಬಾರಿ ಆನೆ ಅಂತ ಅಂದರೆ, ಇನ್ನು ಕೆಲವರು ಸೊ ಬಳ್ಳೆಯ ಕಿಂಗ್ ಸೊ ಮಹೇಂದ್ರ ನಮ್ಮ ಭವಿಷ್ಯದ ಅಂಬಾರಿ ಆನೆ ಅಂತ ಕೆಲವರು, ಇನ್ನು ಕೆಲವರಾದರೆ ಸೊ ಪ್ರಶಾಂತನಿಗೂ ಕೂಡ ಅವಕಾಶ ಕೊಡಬೇಕು ಅಂತ ಇನ್ನು ಕೆಲವರ ವಾದ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ ಧನಂಜಯನ ಒಂದು ವೈಶಿಷ್ಟ್ಯತೆಗಳೇನು, ಹಾಗಾದರೆ ಇವನು ಭವಿಷ್ಯದಲ್ಲಿ ಅಂಬಾರಿ ಆನೆ ಆಗತಕ್ಕಂಥ ಒಂದು ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ಡಿಸ್ಕಷನ್. ಆ್ಯಂಡ್ ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಧನಂಜಯ ಇವನ ವಯಸ್ಸು 45 ವರ್ಷ. ಇವನನ್ನ 2013ರಲ್ಲಿ ಒಂದು ಹಾಸನದ ಯಸಳೂರು ಅರಣ್ಯ ಪ್ರದೇಶದಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಸೊ ಇವನು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಸುಮಾರು 7 ವರ್ಷಗಳಿಂದ ಭಾಗಿಯಾಗುತ್ತಾ ಇದ್ದು, ಆರಂಭದಲ್ಲಿ ಒಬ್ಬ ಸಾಲಾನೆಯಾಗಿ, ತದನಂತರ ಪಟ್ಟದ ಆನೆಯಾಗಿ, ತದನಂತರ ನಿಶಾನೆ ಆನೆಯಾಗಿ ತನ್ನ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದಾನೆ. ಹಾಗಾದ್ರೆ ಧನಂಜಯನ ಒಂದು ವೈಶಿಷ್ಟ್ಯತೆ ಅಂತ ನಾವು ನೋಡೋದಾದ್ರೆ, ಸೊ ಇವನ ವಯಸ್ಸು 45 ವರ್ಷ, ಎತ್ತರ 2.87 ಮೀಟರ್, ತೂಕ 5310 kg, ಹಾಗೆ ಇವನ ದೇಹದ ಉದ್ದ 3.85 ಮೀಟರ್. ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ಲ ಆನೆಗಳಿಗೂ ಕೂಡ ಅಂಬಾರಿಯನ್ನ ಹೊರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಅನ್ನೋದು ಇದ್ದೇ ಇರುತ್ತೆ. ಆದರೆ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆಗೆ ಕೆಲವೊಂದು ದೈಹಿಕ ಲಕ್ಷಣಗಳನ್ನು ಆನೆ ಹೊಂದಿರಬೇಕು. ಅದೇನು ಅಂತಂದರೆ, ಒಂದು ಮುಖದ ಲಕ್ಷಣ, ಹಾಗೆ ಆನೆಯ ದಂತಗಳು, ಆನೆಯ ಎತ್ತರ, ಬೆನ್ನಿನ ಮೇಲ್ಭಾಗ ಸಮತಟ್ಟಾಗಿರಬೇಕು, ಹಾಗೆ ಆ ಬೆನ್ನು ಉದ್ದ ಇರಬೇಕು, ಹಾಗೆ ಆ ಒಂದು ಆನೆಯ ಕಾಲುಗಳು ಸೊ ಏನೆಲ್ಲ ಇದೆಯಲ್ಲ ಇವೆಲ್ಲ ಒಂದು ಮೋಸ್ಟ್ ಕ್ರೂಷಿಯಲ್ ರೋಲನ್ನು ಪ್ಲೇ ಮಾಡುತ್ತೆ. ಮೇಯ್ನ್ ಆಗಿ ಆ ಒಂದು ಆನೆಯ ಒಂದು ಬಿಹೇವಿಯರ್ ಅನ್ನೋದು ಒಂದು ಕ್ರೂಷಿಯಲ್ ರೋಲನ್ನು ಪ್ಲೇ ಮಾಡುತ್ತೆ. ಸೊ ಇದ್ರ ವಿಚಾರಕ್ಕೆ ಬಂತು ಅಂತಂದರೆ, ಸೊ ನಮ್ಮ ಧನಂಜಯ ತುಂಬ ಆಕರ್ಷಕ ಆನೆ ಅವನು. ಇದಕ್ಕೆ ನಾನು ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ಸೊ ಒಂದು ಪಟ್ಟದ ಆನೆಯಾಗಿ ಒಂದು ಆನೆ ಆಯ್ಕೆ ಆಗಬೇಕು ಅಂತಂದರೆ ಆ ಒಂದು ಆನೆ ನೋಡೋದಕ್ಕೆ ತುಂಬ ಅದ್ಭುತವಾಗಿರಬೇಕು, ಅಷ್ಟೇ ಆಕರ್ಷಣೀಯವಾಗಿದ್ದಾಗ ಮಾತ್ರ ಆ ಒಂದು ಆನೆಯನ್ನು ಪಟ್ಟದ ಆನೆಯಾಗಿ ಸೆಲೆಕ್ಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ವಿಕ್ರಮ ಆಗಿರ್ಬೋದು, ಮತ್ತು ಮಿಸ್ಟರ್ ಕಂಜನ್ ಆಗಿರ್ಬೋದು, ಹಾಗೆ ನಮ್ಮ ಧನಂಜಯ ಆಗಿರ್ಬೋದು. ಸೊ ನೋಡೋದಕ್ಕೆ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ ಆಗಿರೋದ್ರಿಂದ ಸೊ ಇಲ್ಲಿ ಪಟ್ಟದ ಆನೆಯಾಗಿ ಇದನ್ನು ಆಯ್ಕೆ ಮಾಡಿರ್ತಕ್ಕಂಥ ಒಂದು ಚಾನ್ಸಸ್ ಇದೆ. ಸ್ನೇಹಿತರೆ, ಇದು ಬಿಟ್ಟು ನಾವು ನೋಡೋದಾದರೆ ಇವನಿಗೆ ದಸರಾದಲ್ಲಿ ಭಾಗಿಯಾಗಿರ್ತಕ್ಕಂಥ ಅಪಾರ ಅನುಭವ ಇದೆ. ಇವನ್ ಗೋಪಾಲ ಸ್ವಾಮಿ ಬದುಕಿರ್ಬೇಕಾದ್ರೂ ಕೂಡ ನಮ್ಮ ಧನಂಜಯನನ್ನ ಭವಿಷ್ಯದ ಅಂಬಾರಿ ಆನೆ ಅಂತಾನೆ ಬಿಂಬಿಸಿದ್ರು. ಇವನಿಗೂ ಕೂಡ ನಮ್ಮ ಅಭಿಮನ್ಯು ಗೋಪಾಲಸ್ವಾಮಿಗೆ ಎಷ್ಟು ತೂಕ ಹಾಕ್ತಾ ಇದ್ರೋ ಅಷ್ಟೇ ತೂಕವನ್ನ ನಮ್ಮ ಧನಂಜಯನಿಗೂ ಕೂಡ ಹಾಕ್ತಾ ಇದ್ರು. ಆ್ಯಂಡ್ ಅದನ್ನ ಹೊತ್ಕೊಂಡು ತುಂಬ ತುಂಬ ವೇಗವಾಗಿ ತನ್ನ ಗುರಿಯನ್ನ ರೀಚ್ ಆಗುತ್ತಾ ಇದ್ದ. ಇವನ್ ನಾನು ಪರ್ಟಿಕ್ಯುಲರ್ ಆಗಿ ಸೊ ನಮ್ಮ ಧನಂಜಯನ ಬಗ್ಗೆ ಹೇಳಬೇಕು ಅಂತಂದರೆ, ಆ್ಯಂಡ್ ನಾನು ತುಂಬ ಜನರನ್ನು ಕೇಳಿದ್ದ ಮಾತೇನು ಅಂತಂದರೆ, ಸೊ ಒಂದು ಅಂಬಾರಿ ಆನೆ ಆಗಲಿಕ್ಕೆ ಮೇಯ್ನಾಗಿ ಯಾವ ಒಂದು ಕ್ವಾಲಿಟಿನ ನೀವು ನೋಡ್ತೀರಂತ, ಅದಕ್ಕೆ ಅವರು ರಿಪ್ಲೈ ಏನಪ್ಪ ಅಂತಂದರೆ, ಒಂದು ಹೆಣ್ಣಾನೆ ಕೂಡ ಅದನ್ನು ಹೊರ್ತಕ್ಕಂಥ ಸಾಮರ್ಥ್ಯ ಅನ್ನೋದಿರುತ್ತೆ. ಆದರೆ ಸೊ ಆ ಒಂದು ಆನೆಯ ಎತ್ತರ ಇರ್ಬೋದು, ದೈಹಿಕ ರಚನೆ ಮೋಸ್ಟ್ ಕ್ರೂಷಿಯಲ್ ಅಂತ. ಅದರಲ್ಲಿ ಬೆನ್ನಿನ ಒಂದು ಮೇಲ್ಭಾಗ ಏನಿದೆಯಲ್ಲ ಅದು ತುಂಬ ಸಮತಟ್ಟಾಗಿರಬೇಕು. ಸೊ ತುಂಬ ಸಮತಟ್ಟಾದಾಗ ಆ ಒಂದು ಗಾದಿ ನಮ್ದ ಅದ ಮೇಲೆ ಅಂಬಾರಿ ಪ್ರಾಪರಾಗಿ ಕೂರುತ್ತೆ ಅನ್ನೋದು. ಸೊ ಈ ವಿಚಾರ ಅಂತ ಬಂದಾಗ so Dhananjaya the most capable ಅಂತ ಹೇಳ್ಬೋದು. ಆ್ಯಂಡ್ ನೀವು ನಾರ್ಮಲ್ ಆಗಿ ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ದಸರಾ ಆನೆಗಳಲ್ಲಿ ಒಂದು ತುಂಬ ಎತ್ತರ ಇರ್ತಕ್ಕಂಥದ್ದು, ಹಾಗೆ ಸೊ ಒಳ್ಳೆ ವೆಲ್ಟ್ ಇರ್ತಕ್ಕಂಥ ಧನಂಜಯನು ಕೂಡ ಒಬ್ಬ. ಸೊ ಇಲ್ಲಿ ನಮ್ಮ ಮಹೇಂದ್ರ ಯಾವ ಥರ 100% ಕೇಪೇಬಲ್ ಇದ್ದಾನೋ ಅಷ್ಟೇ ಒಂದು ಕೇಪೇಬಲ್ ಸೊ ನಮ್ಮ ಧನಂಜಯನಲ್ಲೂ ಕೂಡ ಇದೆ. ಆ್ಯಂಡ್ ಸೊ ಇದು ಭವಿಷ್ಯದ ಅಂಬಾರಿ ಯಾರು ಅಂತ ನಿರ್ಧಾರ ಮಾಡ್ತಕ್ಕಂಥ ಅಧಿಕಾರ ಯಾರಿಗೂ ಕೂಡ ಇರೋದಿಲ್ಲ. ಆ ಒಂದು ದೇವರ ಇಚ್ಛೆ, ಸೊ ದೇವರ ಅನುಗ್ರಹ ಇದ್ದರೆ ಸೊ ಎಲ್ಲ ಜವಾಬ್ದಾರಿ ಕೂಡ ಸೊ ಯಾರಿಗೆ ಬೇಕಾದರೂ ಸಿಗಬಹುದು. ಆ್ಯಂಡ್ ಫೈನಲಿ ನಾನು ಹೇಳೋದು ಒಂದೇ ಮಾತು, ಕೆಲವೊಂದು ನೀವು ಅಂದ್ಕೊಳ್ತೀರಾ ಸೊ ಧನಂಜಯನ್ ಸಮ್ ನೆಗೆಟಿವ್ ಅಂತ. ಸೊ ಎಲ್ಲ ಆನೆಗಳಂತ ಬಂದಾಗ ಸೊ ಪ್ರತಿಯೊಂದು ಆನೆಗೂ ಪಾಸಿಟಿವ್ ಅನ್ನೋದು ಹೇಗಿರುತ್ತೋ ಹಾಗೆ ಸ್ವಲ್ಪ ನೆಗೆಟಿವ್ ಅನ್ನೋದು ಕೂಡ ಇರುತ್ತೆ. ಸೊ ನಾವು ಅದೇ ನೆಗೆಟಿವನ್ನು ದೊಡ್ಡದಾಗಿ ಮಾಡಬಾರ್ದು. ಸೊ ಅಂದರೆ ಒಂದೊಂದು ಆನೆಗೆ ಅದರದ್ದೇ ಆಗಿರ್ತಕ್ಕಂಥ ಒಂದು ಬಿಹೇವಿಯರ್ ಅನ್ನೋದು ಕಾಮನ್ ಆಗಿರುತ್ತೆ. ಸೊ ಅದೇನಾದರೂ ಆಗಲಿ, ಎಲ್ಲ ಆನೆಗಳು ಕೂಡ ನಮ್ಮ ಆನೆಗಳೇ. ಸೊ ನಮ್ಮ ಧನಂಜಯ ಇರ್ಬೋದು, ಮಹೇಂದ್ರ ಇರ್ಬೋದು, ಪ್ರಶಾಂತ ಇರ್ಬೋದು, ಕಂಜನ್, ಏಕಲವ್ಯ, ಭೀಮ, ಅಭಿಮನ್ಯು, ಸುಗ್ರೀವ್ ಎಲ್ಲ ಕೂಡ ನಮ್ಮ ಆನೆಗಳೇ. ಆ್ಯಂಡ್ ಯಾರಿಗೆ ಆ ಒಂದು ಜವಾಬ್ದಾರಿ ಸಿಕ್ಕರೂ ಕೂಡ ನಮಗಂತೂ ಖುಷಿ, ಎಲ್ಲ ಕೂಡ ನಮ್ಮ ಆನೆಗಳೇ ಅಂತ. ಫೈನಲಿ ಒಂದು ಸ್ಮಾಲ್ ಸಜೆಷನ್ ಏನಪ್ಪ ಅಂತಂದರೆ, ಮಹೇಂದ್ರ ಫ್ಯಾನ್ಸ್ ಡಿಸಪಾಯಿಂಟ್ ಆಗಬೇಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ಮಹೇಂದ್ರನ ಬಗ್ಗೆ ಕೂಡ ಮಾತಾಡ್ತೀನಿ ಅಂತ ಹೇಳ್ತಾ, ಆ್ಯಂಡ್ ಫೈನಲಿ ಆ ದೇವರು ನಮ್ಮೆಲ್ಲ ಆನೆಗಳಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ಸ್ಮಾಲ್ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank.